ಕಾರವಾರದ ಚಿತ್ತಾಕುಲ ಗ್ರಾಮ ಪಂಚಾಯತ್ ಸದಸ್ಯ, ಬಿಜೆಪಿ ಶಕ್ತಿ ಕೇಂದ್ರದ ಪ್ರಮುಖರಾದ ದಿಲೀಪ್ ಗಜನೀಕರ್ ಅವರನ್ನ ಚಿತ್ತಾಕುಲ್ ಪೊಲೀಸ್ ಠಾಣೆಯಲ್ಲಿ ಅಮಾನವೀಯವಾಗಿ ಹಿಂಸಿಸಿ ದೌರ್ಜನ್ಯವೆಸಗಿದ ಪಿಎಸ್ಐ ಮಾಂತೇಶ್ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮತ್ತು ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು, ಬಿಜೆಪಿ ಕಾರ್ಯಕರ್ತರು ಡಿಸಿ ಅವರಿಗೆ ದೂರು ಸಲ್ಲಿಸಿದರು.
ಗ್ರಾಮ ಪಂಚಾಯತ್ ಸದಸ್ಯರು, ಭಾರತೀಯ ಜನತಾ ಪಕ್ಷದ ಶಕ್ತಿ ಕೇಂದ್ರದ ಪ್ರಮುಖರೂ ಆದ ದಿಲೀಪ್ ಗಜನೀಕರ್ ಅವರನ್ನ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಅಮಾನವೀಯವಾಗಿ ಹಿಂಸಿಸಿ ದೌರ್ಜನ್ಯ ನಡೆಸಿರುವ ಪಿಎಸ್ಐ ಮಹಾಂತೇಶ್ ಅವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್, ಪಕ್ಷದ ಮಂಡಲದ ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರು, ಚಿತ್ತಾಕುಲ ಗ್ರಾಮ ಪಂಚಾಯತ್ ಸದಸ್ಯರು, ಬಿಜೆಪಿ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಅವರನ್ನು ಆಗ್ರಹಿಸಿದ್ದಾರೆ. ಮಂಗಳವಾರ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ವಿನಾಕಾರಣ ಪಿಎಸ್ಐ ಮಹಾಂತೇಶ್ ಕಿರಿಕಿರಿ ಮಾಡಿದ್ದಾರೆ. ಬಿಜೆಪಿಯ ದಿಲೀಪ್ ಗಜನೀಕರ್ ಮೇಲೆ ರೇಗಾಡಿದ್ದಾರೆ. ಬುಧವಾರ ನಸುಕಿನ ಜಾವ ಅವರನ್ನ ಮನೆಯಿಂದ ಬಂಧಿಸಿ ಪೊಲೀಸ್ ಠಾಣೆಗೆ ಕರೆತಂದು ದೈಹಿಕ ಹಾಗೂ ಮಾನಸಿಕವಾಗಿ ಹಿಂಸಿಸಿದ್ದಾರೆ. ಈ ದೌರ್ಜನ್ಯದಿಂದ ದಿಲೀಪ್ ಗಜನೀಕರ್ ಅವರಿಗೆ ನಡೆಯಲು ಸಾಧ್ಯವಾಗದೆ ವೀಲ್ ಚೇರ್ನಲ್ಲಿಯೇ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ದಿಲೀಪ್ ಅವರನ್ನ ಅಮಾನವೀಯವಾಗಿ ಹಿಂಸಿಸಿದ ಪಿಎಸ್ಐ ಮಹಾಂತೇಶ್ ಹಾಗೂ ಸಿಬ್ಬಂದಿಗಳು ಹಾಗೂ ಸುಳ್ಳು ವೈದ್ಯಕೀಯ ವರದಿ ನೀಡಿದ ವೈದ್ಯರನ್ನ ಕೂಡಲೇ ಅಮಾನತು ಮಾಡಿ ಅವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಮುಂದೆ ಇಂತಹ ಕ್ರಮಕ್ಕೆ ಅವಕಾಶ ಮಾಡಿಕೊಡಬಾರದೆಂದು ವಿನಂತಿಸಿದ್ದಾರೆ. ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಪಕ್ಷದಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ರೂಪಾಲಿ ಎಸ್ ನಾಯ್ಕ್ ತಿಳಿಸಿದ್ದಾರೆ.
ಚೌತಿ ದಿವಸ ಏನು ಘಟನೆ ನಡೆದಿತ್ತು, ಟೀಚರ್ಸ್ ಹೋಗ್ತಾ ಇರಬೇಕಾದ್ರೆ ಅಲ್ಲೇ ಗ್ರಾಮ ಪಂಚಾಯತಿ ಸದಸ್ಯರು, ಇಲ್ಲ ನಗರಸಭೆಯ, ಹೌದು, ನಗರಸಭೆಯ ಅಧ್ಯಕ್ಷರು ಎಲ್ಲರೂ ನಾವೆಲ್ಲ ಬಂದಿದ್ವಿ. ಬಿಜೆಪಿಯಿಂದ ನಾವು ಬಂದಿದ್ದೆವು. ಅವರು ಏಕಾಏಕಿ ಅಲ್ಲಿಯ PSI Mahantesh ಏನೋ ವಿಷಯ, ಏನೋ ಜಗಳ ಆಗಿದೆ, ಮತ್ತು ಹಿಂದಿನ ಒಂದು ರಿವೆಂಜಿಗೆ ಅವರು ಅವರನ್ನು ಬೆಳಿಗ್ಗೆ ಎದ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಹೊಡೆದಿದ್ದಾರೆ. ನಾವೇನು ಕೇಳ್ತಾ ಇರೋದು ಮೇಡಮ್, ಈ ಪ್ರಜಾಪ್ರಭುತ್ವದಲ್ಲಿ ಅದೇ ದಿವಸ ತಪ್ಪು ಮಾಡಿದರೆ ಪೊಲೀಸ್ ಮೇಲೆ ಎಲ್ಲಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆ PSI ಮತ್ತು ಪೊಲೀಸ್ಗಳು ಆ ಥರ ಇದ್ದರೆ ಅವಾಗಲೇ ಅವ್ರಿಗೆ ಅರೆಸ್ಟ್ ಮಾಡಿ ತಗೊಂಡು ಹೋಗ್ತಾ ಇದ್ರು. ನಾನು ಹೇಳ್ತಾ ಇರೋದು, ಅವಾಗೇನಾದ್ರೂ ಅವ್ರ ಕೈ ಮುಟ್ಟಿದ್ರೆ ಏನಾದರೆ ಅವಾಗಲೇ ಅರೆಸ್ಟ್ ಮಾಡಿ ಅಲ್ಲೇ ಇದ್ರಲ್ಲ, ಅಷ್ಟು ಜನರ ಮುಂದೆ ಅವರನ್ನು ಆವಾಗಲೇ ಹಿಡ್ಕೊಂಡು ತಗೊಂಡು ಹೋಗ್ಬೇಕಾಗಿತ್ತು. ಇವರು ಬೆಳಿಗ್ಗೆ ಹೋಗಿ ಅವರು ಮನೆಗಿದ್ದಾಗ ಅವರನ್ನ ಎತ್ಕೊಂಡು ಹೋಗಿ ಅವರನ್ನು ಸರಿಯಾಗಿ ಹೊಡೆದಿದ್ದಾರೆ. ನಾವು ಇವತ್ತು ಜೈಲಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ದೇವೆ. ಒಂದು ಕಾಲು ಮಂಡಿಗೆ, ಕಾಲು ಕೆಳಗೆ, ಅಲ್ಲೇ ಎದೆ ಮೇಲೆ ಒಂದು ಪಿಕ್ಚರ್ನಲ್ಲಿ ಸ್ಟೈಲ್ ಇಟ್ಟು ಎದೆ ಮೇಲೆ ಬೂಟಿಂದ ಒತ್ಕೊಂಡು ಹಿಂಸೆ ಮಾಡಿ ಆ ಥರ ಮಾಡಿದ್ದಾರೆ ಮಾಂತೇಶ್ ಅನ್ನೋರು. ಇದಕ್ಕೆ ನಾವು ಒಂದು ಶಾಂತಿಯುತವಾದ ಒಂದು ಪ್ರತಿಭಟನೆ ಅಂತ ಹೇಳ್ಕೊಂಡು ನಾವು ಮಾಡಲಿಕ್ಕೆ ಮಾಡಿದ್ವಿ ನಿನ್ನೆಗೆ. ಆದರೆ ಅದು ಬೇರೆ ಥರ ಹೊರಡುತ್ತೆ ಅನ್ನೋದಕ್ಕೆ ನಾವೆಲ್ಲ ಜನಪ್ರತಿನಿಧಿಗಳಾದವರು ಇಲ್ಲೆಲ್ಲ ಕೂತ್ಕೊಂಡು ಒಂದು ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಕಾರವಾರ ಅಂಕೋಲ ಎಲ್ಲ ಸೌಹಾರ್ದತೆಯಿಂದ ಎಲ್ಲ ಧರ್ಮದವರು ನಾವು ಒಗ್ಗಟ್ಟಾಕೊಂಡು ಇರುವಂಥದ್ದು. ಇವರು ಮಾಡಿರುವಂಥ ಕಾರ್ಯಕ್ಕೆ ಇವರು ತಲೆ ತಗ್ಗಿಸುವಂತಾಗಿದೆ. ಯಾಕಂದ್ರೆ ಅವರು ಗ್ರಾಮ ಪಂಚಾಯತ್ ಸದಸ್ಯರವರು, ಎಲ್ಲೆಲ್ಲಿ ಏನು ಮಾಡ್ಬೋದು ಅನ್ನೋದು.
ಈಗ ನೀವು ಕಠಿಣವಾದ ಕಾರ್ಯವಾಹಿ ಮತ್ತೆ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಕೇಳ್ತಾ ಇದ್ದೀವಿ. ಜೊತೆಯಲ್ಲಿ ಅವರು ಫಸ್ಟ್ ನಮಗೆ ಜನಪ್ರತಿನಿಧಿಗಳು ಕ್ಷಮೆ ಯಾಚನೆ ಮಾಡಬೇಕು. ಯಾಕಂದ್ರೆ ಇನ್ನೊಂದು ವಿಷಯ, ಅವರು ಅದನ್ನ ಬೇರೆ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಕೋರ್ಟ್ ಮುಖಾಂತರ ನಾವು ಅವರಿಗೆ ಇಲ್ಲಿ ಕೇಸ್ ಆಗಿದೆ ಅವ್ರ ಮೇಲೆ. ಮತ್ತೆ ವೈದ್ಯರ ಇದರಿಂದ ಏನೂ ಆಗ್ಲಿಲ್ಲ ರೀತಿಯಲ್ಲಿ ಅವರು ಅದನ್ನ ಮುಚ್ಚಿಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಇವತ್ತಿಂದಲ್ಲ, ಅವ್ರು ಯಾವಾಗ ನಾನಿದ್ದಾಗಲೇ ಕೊಂಕೊಲದಲ್ಲಿ ಇದ್ರು. ಅವ್ರು ಹೊಸ MLA ಆದ ತಕ್ಷಣ MLA ಅವ್ರ ಭಾಷೆ ಕೇಳಿ ಚಿತ್ತಾಕುಲಕ್ಕೆ ಮಾಡ್ಕೊಂಡ್ರು. ಅದು ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಆ ಹೊತ್ತಿನಿಂದ ಈ ತನಕ ನಾನು ಎಷ್ಟೋ ಸಲ ಅವ್ರಿಗೆ ಹೇಳಿದ್ ನೋಡಿ, ಸರ್ಕಾರ ಒಂದು ಈ ಕಡೆ ಇವತ್ತು ಬರ್ತದೆ, ಆ ಕಡೆ ಮತ್ತೊಂದು ದಿವಸ ಬೇರೆ ಒಂದು ಸರ್ಕಾರ ಬರ್ತದೆ. ಸರ್ಕಾರ ಬಂದಾಗ ನೀವುಗಳು ಬದಲಾವಣೆ ಆಗಬೇಡಿ, ಜನರನ್ನ ಸರಿಯಾಗಿ ಸಮನಾಗಿ ನೋಡಿ ಅಂತ ಅವ್ರ ಜನ ಹೇಳ್ತಾರೆ, ಅವ್ರವ್ರ MLA ಇದ್ದಾಗ ಅವ್ರ ಜನರಿಗೆ ಅಂತ. ಬಟ್ ಹರಸ್ಮೆಂಟ್ ಒಳ್ಳೇದಲ್ಲ ಮೇಡಮ್. ಅವ್ರು ಪ್ರತಿನಿತ್ಯ ಈ ಥರದಲ್ಲಿ ಒಬ್ರಿಗಲ್ಲ ಒಬ್ರು ಬೇರೆ ಬೇರೆ ರೀತಿಯಲ್ಲಿ ಹರಸ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ತಕ್ಷಣ ಅವರಿಗೆ ಅಲ್ಲಿಂದ ವಜಾ ಮಾಡಬೇಕು. ಮತ್ತೆ ಅವ್ರ ಜೊತೆಗೆ ಇದ್ದವ್ರು ಯಾರೇ ಆಗಲಿ, ನಾನು ಹೇಳ್ತಾ ಇರೋದು, ನಾವು ಶಾಂತಿಯುತರಾಗ್ಕೊಂಡು ಇವತ್ತು ಏನೋ ಮಾಡದೆ ಇಲ್ಲಿ ಬಂದಿದ್ದೇವೆ. ಕಾರಣ ಏನು? ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೇವೆ. ತಾವು ಕೂಡ ಇದರ ಮೇಲೆ ಪರಿಶೀಲನೆ ಮಾಡಿ ಈಗ ಇದಕ್ಕೆ ನಮಗೆ ತಾವು ಸೂಕ್ತ ತನಿಖೆ ಮಾಡಿಕೊಂಡು ಇದು ಅವರಿಗೆ ಪನಿಷ್ಮೆಂಟ್ ಆಗಬೇಕು. ಮತ್ತೆ ಅವರು ಈ ರೀತಿಯಲ್ಲಿ ಇವತ್ತು ಗ್ರಾಮ ಪಂಚಾಯತ್ ಎಲ್ಲ ಸರ್ವ ನಮ್ಮ ಈ ಸದಸ್ಯರೆಲ್ಲ ಬಂದಿದ್ದಾರೆ, ನಗರಸಭೆ ಸದಸ್ಯರು ನಾವು ಬಂದಿದ್ದೇವೆ, ಮಂಡಲದ ಅಧ್ಯಕ್ಷರು, ನಮ್ಮ ಗ್ರಾಮೀಣದ ಮಂಡಲ ಅಧ್ಯಕ್ಷರು, ಇವರೆಲ್ಲರೂ ನಾವು ಬಿಜೆಪಿಯವರು ಕಾರ್ಯಕರ್ತರು, ಪದಾಧಿಕಾರಿಗಳು ಬಂದಿದ್ದೇವೆ. ಆಗದೆ ಇರೋದಕ್ಕೆ ತಡ್ಕೊಂಡಿದ್ದೇವೆ ಮೇಡಮ್. ಹಾಗಂತ ಹೇಳ್ಕೊಂಡು ನಾವು ಈಗಲ್ಲ, ಆದ್ರೆ ಮಾಡಿದ್ರೆ ಬೇರೆ ತರ ಹೋಗುತ್ತೆ, ಇದರ misuse.
Canara plus news, Karwar.